ದೇವರು ಆಗಲೇ ಹೇಳ್ತಾ ಹೋದೇವೆ ಸ್ವೀಕರಿಸ್ತಾರೆ ಅಂತ ಹೇಳಿ. ಸ್ವೀಕರಿಸಬೇಕು ಅಂತ ಹೇಳಿದರೆ ನಾವು ಅರ್ಪಿಸಬೇಕು. ಹಾಗಾದರೆ ನಾವು ಅರ್ಪಿಸಬೇಕು ಅಂತ ಹೇಳಿದರೆ ನಾವು ಅಷ್ಟು ದೊಡ್ಡವರ ಅಂತ ಹೇಳುವಂಥ ಪ್ರಶ್ನೆಯೂ ಬರ್ತಾ ಹೋಗ್ತದೆ. ಹಾಗಾದರೆ ಅರ್ಪಿಸುವುದು ಅಂತ ಹೇಳಿದ್ರೆ ಏನು, ಅದರೊಟ್ಟಿಗೆ ನೈವೇದ್ಯವನ್ನು ಹೇಗೆ ಅರ್ಪಿಸುವುದು ಆಚಾರ್ಯ ತಿಳಿಸ್ತಾ ಹೋಗ್ತಾರೆ. ನೈವೇದ್ಯವನ್ನು ಅರ್ಪಿಸುವಂತಹ ಕ್ರಮ
naivedhya ಸಿದ್ಧವಾಯಿತು.
ಸಿದ್ಧವಾಯಿತು.
ಸಿದ್ಧವಾದಾಗ ಇನ್ನೊಂದು ಅಂಶವನ್ನು ನಾವು ಸೇರಿಸಿಕೊಳ್ಬೇಕು.
ಹಾಂ
ಅಂದರೆ ದೇವಸ್ಥಾನದ ಆಂತರಿಕ ವಿಚಾರಗಳು ಸಾಮಾನ್ಯರಿಗೆ ಗೊತ್ತಿರುವುದಿಲ್ಲ. ಏನು ಹೊರ ಕಾಣ್ತದೆ ಅಷ್ಟು ಮಾತ್ರ ನೋಡ್ತಾ ಹೋಗ್ತಾರೆ.
ಅಷ್ಟು ಹೌದು,
ಆ ನೈವೇದ್ಯವನ್ನು ತಯಾರು ಮಾಡುವವರು ಶುಚಿಯಾಗಿದ್ದಿಷ್ಟೆಲ್ಲ ನಿಯಮಗಳನ್ನು ಪಾಲನೆ ಮಾಡುವ ಜೊತೆಯಲ್ಲಿ ವಸ್ತುತಃ ನೈವೇದ್ಯವನ್ನು ತಯಾರು ಮಾಡುವ ಆ ಸಂದರ್ಭದಲ್ಲಿ ದೇವರಿಗೆ ಸಂಬಂಧಿಸಿದ ಮಂತ್ರಗಳು ಕೆಲವಿದೆ, ವಿಶೇಷ ಮೂಲ ಮಂತ್ರಾದಿಗಳು.
ಪಾಲನೆ ಮಾಡಿದರು. ಹಾಂ
ಅದನ್ನು ಜಪ ಮಾಡ್ತಾ ಆ ದೇವರನ್ನು ಸ್ಮರಿಸ್ತಾ naivedhya ವಸ್ತುವನ್ನು ತಯಾರು ಮಾಡಬೇಕು.
ತಯಾರಿ ಮಾಡಬೇಕು.
ಹೌದು, ಯಾಕೆಂದರೆ ಎಲ್ಲ ವಿಚಾರದಲ್ಲಿಯೂ ಪಾವಿತ್ರ್ಯ ಅನ್ನೋದು ಅದರಲ್ಲಿ ಬರಬೇಕು.
ಓಹೋ
ಈ ರೀತಿಯಲ್ಲಿ ತಯಾರು ಮಾಡಿದರು. ತಯಾರು ಮಾಡಿದ ಮೇಲೆ ಇನ್ನೀಗ ದೇವರ ಒಳಗೆ ತೆಕ್ಕೊಂಡು ಹೋಗುವಾಗ ಯಾವ ಪಾತ್ರೆಯಲ್ಲಿ ನಾವು ಅದನ್ನು ಬೇಯಿಸಿದ್ದೇವೋ ಅದೇ ಪಾತ್ರೆಯಲ್ಲಿ ತೆಕ್ಕೊಂಡು ಹೋಗುವಾಗಿಲ್ಲ.
ಓಹೋ ಓ ಈಗ ಮಾಡಿದ ಪಾತ್ರೆಯಲ್ಲಿ ಕೊಂಡೋಗ್ಲಿಕ್ಕೆ ಕಾರಣ?
ಹಾಂ, ಅದರಲ್ಲಿ ಇಡಬಾರದು ಅಂತ ನಿಯಮ.
ಹಾಂ
ಅದಕ್ಕೆ ಯಾಕೆ ಅಂದರೆ ಕಾರಣ, ಅದರಲ್ಲಿ ಈಗ ಮಸಿ ಇತ್ಯಾದಿಗಳೆಲ್ಲ ಹಿಡಿದಿರ್ತದೆ, ಅದು ಅಶುಚಿ ಆಯ್ತಲ್ಲ.
ಹೌದು,
ಆ ದೃಷ್ಟಿಯಲ್ಲಿ ಮಸಿಯನ್ನು ಮುಟ್ಟಿ ಯಾರು ಕೂಡ ಅದನ್ನು ಮೈ ಒರೆಸ್ಕೊಳ್ಳುವುದಿಲ್ಲ.
ಒಬ್ಬ ಮಾನವ ಅಂತ ಹೇಳಿದ ಕೂಡಲೇ ಮಾಡಿದಂತಹ ಪಾತ್ರೆಯಲ್ಲಿ ನಾವು ತಿಂತೇವ ಅಲ್ಲ.
ಹೌದು, ಹಾಂ. ಹಾಗಾಗಿ ಮತ್ತೆ ಕೆಲವು ಪದಾರ್ಥಗಳು ಬೇಯುವಾಗ ಸ್ವಲ್ಪ ಹೊರಗೆ ಉಕ್ಕಿ ಬರ್ತದೆ, ಅದೆಲ್ಲ ಪಾತ್ರೆಯಲ್ಲಿ ಹಿಡಿತದೆ. ಬೇರೆ ಬೇರೆ ಕಾರಣಗಳಿಂದ ಆ ಪಾತ್ರೆಯಲ್ಲಿಯೇ ದೇವರಿಗೆ ನಿವೇದನೆ ಮಾಡುವ ಕ್ರಮ ಇಲ್ಲ. ಅದಕ್ಕೇನು ಮಾಡಬೇಕು, ಪುನಃ ಬೇರೆ ಪಾತ್ರವನ್ನು ನಾವು ಅದಕ್ಕೆ ಪುನಃ ಉಪಯೋಗ ಮಾಡಬೇಕು.
ಓ
ಮೊದಲಿನಂತೆ ಅದರಲ್ಲಿ ಕೂಡ ಶುದ್ಧೀಕರಣ ಮಾಡಬೇಕು, ಅದನ್ನು ಅದಕ್ಕೆ ಲೇಪನಾದಿಗಳನ್ನೆಲ್ಲ ಮಾಡಬೇಕು. ಈ ರೀತಿ ಸರ್ವಾತ್ಮನ ಆ ಪಾತ್ರವನ್ನು ಶುದ್ಧ ಮಾಡಿದ ಮೇಲೆ ಮೊದಲು ಅದಕ್ಕೆ ತುಪ್ಪವನ್ನು ಹಾಕಲಿಕ್ಕೆ ಉಂಟು ಅಡಿಗೆ.
ಹ್ಞೂ
ತುಪ್ಪ ಒಂದು ಪವಿತ್ರವಾದ ವಸ್ತು, ಉಳಿದದ್ದನ್ನು ಪವಿತ್ರ ಮಾಡುವ ಸಾಮರ್ಥ್ಯವುಳ್ಳ ವಸ್ತು. ಅದರ ಲಕ್ಷ್ಮೀದೇವಿಯ ಸನ್ನಿಧಾನ.
ಅನ್ನ ಸಂತರ್ಪಣೆ ಆಗುವಾಗನು ಎಲೆಯ ಮೇಲೆ ಹಾಕ್ತಾ ಹೋಗ್ತಾರೆ.
ಹೌದು ಹೌದು ಹೌದು, ಲಕ್ಷ್ಮಿಯ ಸನ್ನಿಧಾನ ಇದೆ ಅದರಲ್ಲಿ.
ಓ
ಹಾಗಾಗಿ ಲಕ್ಷ್ಮಿಯ ಸ್ಪರ್ಶ ಬಂದರೆ ಎಲ್ಲವೂ ಪವಿತ್ರ ಅಂತ. ಹಾಗಾಗಿ ಅಡಿಯಲ್ಲಿ ಸುರುವಿಗೆ ತುಪ್ಪವನ್ನು ಹಾಕಿ, ಅದರ ಮೇಲೆ ಆ ನೈವೇದ್ಯದ ವಸ್ತುವನ್ನು ಹಾಕಿ, ಪುನಃ ಮೇಲೆ ತುಪ್ಪ ಹಾಕಿ ಅದನ್ನು ಮುಚ್ಚಿ ದೇವರ ಗರ್ಭಗುಡಿಯ ಒಳಗೆ ತೆಕ್ಕೊಂಡು ಹೋಗಬೇಕು. ಹೌದು, ಹಾಂ.
ಮುಚ್ಚಿ ಅಂತ ಹೇಳ್ತಾ ಹೋದ್ರಿ, ಮುಚ್ಚುವಂಥ ಅಗತ್ಯತೆ
ಕಾರಣ ಏನು ಅಂದರೆ, ನಾವು ತಯಾರು ಮಾಡಿದ ಜಾಗದಿಂದ ದೇವರ ಒಳಗೆ ತೆಕ್ಕೊಂಡು ಹೋಗುವಾಗ ಹೊರಭಾಗಕ್ಕೆ ಹೋಗುವಾಗ ಯಾವುದಾದ್ರೂ ವಸ್ತು ಅದರ ಮೇಲೆ ಬೀಳ್ಬೋದು, ಇದು ಒಂದು ಕಾರಣ. ಯಾರ ದೃಷ್ಟಿಯಾದರೂ ಅದರ ಮೇಲೆ ಬೀಳ್ಬೋದು, ಇದು ಪ್ರಾಯ ಎರಡನೇ ಕಾರಣ. ಎರಡೂ ಬೀಳಬಾರ್ದು. naivedhya ಅರ್ಪಣೆ ಕಾಲದಲ್ಲಿ ನಮ್ಮಲ್ಲಿ ರೂಢಿಯಲ್ಲಿದೆ, ನೀವು ಆಗ ಹೇಳಿದ ವಿಚಾರದಲ್ಲಿ ಅದು ಒಂದು ಬಾಗಿಲು ಹಾಕ್ತಾರೆ ಅಂತ.
ಹಾಕ್ತಾರೆ.
ಕೇವಲ naivedhya ಕಾಲದಲ್ಲಿ ಗರ್ಭಗುಡಿಯೇ ಬಾಗಿಲು ಮಾತ್ರ ಅಲ್ಲ, ವಸ್ತುತಃ ಹೊರಗಿನ ಬಾಗಿಲೇ ಹಾಕ್ತಾರೆ. ಈಗ ಅದು ಸ್ವಲ್ಪ ರೂಢಿ ಕಮ್ಮಿಯಾಗಿದೆ.
ಅಂದರೆ ಪ್ರಧಾನ ಬಾಗಿಲು
ಹೌದು, ಒಳಗೆ ಯಾರನ್ನೂ ಬರಲಿಕ್ಕೆ ಬಿಡುವುದಿಲ್ಲ. ಬಾಗಿಲು ಹಾಕದಿದ್ದರೂ ಒಳಗೆ ಯಾರನ್ನೂ ಬರಲಿಕ್ಕೆ ಬಿಡುವುದಿಲ್ಲ. ಅದಕ್ಕೆ ಎಷ್ಟು ನಿಯಮ ಇದೆ ಅಂತ ಕೇಳಿದರೆ, ಆ ಪೂಜಾ ಕಾರ್ಯದಲ್ಲಿ ಯಾರಿದ್ದಾರೋ ಅವರನ್ನು ಬಿಟ್ಟು ಅಲ್ಲಿ ನಿತ್ಯ ತೊಡಗಿಕೊಳ್ಳುವ ಆ ಅನಿವಾರ್ಯ ವ್ಯಕ್ತಿಗಳನ್ನು ಬಿಟ್ಟು ಬೇರೆ ಯಾರೂ ಒಳಗೆ ಪ್ರವೇಶ ಮಾಡಬಾರದು ಅಂತ ನಿಯಮ ಇದೆ.
ಬಿಟ್ಟು ಅದರ ಗರ್ಭಗುಡಿಯೊಳಗೆ ಅವರು ಕೂಡ ಪ್ರವೇಶ ಮಾಡಲಿಕ್ಕಿಲ್ಲ ದೇವರ ಆಹಾರ ಸಮರ್ಪಣೆ ಮಾಡಿದ ನಂತರ
ಗರ್ಭಗುಡಿಯಲ್ಲಿ ಅವರು ಇರ್ತಾರಲ್ವ, ಹೌದು, ಅವರೆಲ್ಲ ಇದ್ದಾರೆ. ಆದರೆ ಹೊರಗಿನಿಂದ ಭಕ್ತಾದಿಗಳು ಯಾರೂ ಕೂಡ ಪ್ರವೇಶ ಮಾಡುವುದಿಲ್ಲ.
ಬಾರು. ಹಾಂ ಹಾಂ
ಅಲ್ಲೊಂದು ಮಾತು ಆ ಸಂದರ್ಭದಲ್ಲಿ ಬಹಳ ಚೆನ್ನಾಗಿದೆ. ಹವಿರರ್ಪಣ ಕಾಲೇತು ನಸೇವ್ಯೋ ಹರಿರುಚ್ಯತೆ.
ಹ್ಞೂ ಹ್ಞೂ
ದೇವರಿಗೆ ನೈವೇದ್ಯವನ್ನು ಅರ್ಪಣೆ ಮಾಡುವ ಕಾಲದಲ್ಲಿ ಬೇರೆ ಯಾರೂ ಕೂಡ ದೇವರನ್ನು ಸೇವೆ ಮಾಡಬಾರ್ದು. ಅಂದರೆ ಬಂದು ಕೈ ಮುಗಿಯುವುದು, ನಮಸ್ಕಾರ ಮಾಡುವುದು, ಪ್ರಾರ್ಥನೆ ಮಾಡುವುದು, ದೇವರಿಗೆ ಏನಾದರೂ ಎದುರಿಗಿಟ್ಟು ಕೈ ಮುಗಿಯುವುದು, ಯಾವ ವಿಧವಾದ ಕಾರ್ಯವೂ ನಡೆಯಬಾರದು. ಇದೊಂದು ಅಂಶವನ್ನು ಗಮನಿಸಬೇಕು. ಆದ್ರಿಂದಲೇ ಹೊರಗಿನಿಂದ ಒಳಗೆ ಬರಲಿಕ್ಕೆ ಬಿಡುವುದಿಲ್ಲ. ಅದಾದ ಮೇಲೆ ನವಿಶೇಯುಹು ತಥಾನ್ಯೇಚ ತತ್ಕಾಲೇ vishnu ಮಂದಿರಂ ಕವಾಟಂ ಬಂಧಯೇತ್ ಪಶ್ಚಾತ್ ಘಂಟಾನಾದಂಚ ಕಾರಯೇತ್ ಅಂತ. ದೇವರ ಸಮರ್ಪಣೆಯ ವಸ್ತುವನ್ನು ದೇವರ ಮುಂದೆ ತಂದಿಡಬೇಕು.
ಇಡಬೇಕು.
ಇಡುವಾಗ ಅಲ್ಲಿ ಮಂಡಲ ಮಾಡಲಿಕ್ಕುಂಟು. ಆ ನೆಲವನ್ನು ಶುದ್ಧ ಮಾಡಿ ಅಲ್ಲಿ ಹೂವೆಲ್ಲ ಇಟ್ಟು ಆ ಮಂಡಲವನ್ನು ಅಲಂಕರಿಸಿ ಅದರ ಮೇಲೆ ನೈವೇದ್ಯದ ವಸ್ತುವನ್ನು ಇಡಬೇಕು.
ಮಂಡಲ ಮಾಡಿಯೇ ಇಡಬೇಕು.
ಹೌದು, ಮಂಡಲ ಮಾಡಿ ಇಡಬೇಕು. ಖಾಲಿ ನೆಲದಲ್ಲಿ ಇಡುವ ಕ್ರಮ ಇಲ್ಲ, ಮಂಡಲ ಮಾಡಿ ಇಡಬೇಕು.
ಇಡುವ ಅಂದರೆ
ಆ naivedhya ಈಗ ಆಗುವ ಕಾಲದಲ್ಲಿ ಹೊರಗಿನಿಂದ ಯಾರೂ ಬಂದು ದೇವರ ಪ್ರಾರ್ಥನಾದಿಗಳನ್ನು ಮಾಡಲಿಕ್ಕಿಲ್ಲ. ದೇವರ ದೃಷ್ಟಿ ಎಲ್ಲವೂ ಕೂಡ ನೈವೇದ್ಯದ ಕಡೆಗೇ ಇರಬೇಕು ಎಂಬುದು ನಮ್ಮ ಕಲ್ಪನೆ. ಬೇರೆ ಭಕ್ತರು ಬಂದಾಗ ಸಹಜವಾಗಿ ಅದೇನಾಗ್ತದೆ, ದೇವರು ನಮ್ಮನ್ನು ನೋಡ್ತಾ ಇದ್ದಾರೆ ಅಂತ ಒಂದು ಕಲ್ಪನೆ. ನಾವು ದೇವರು ನಮ್ಮನ್ನು ನೋಡ್ತಾ ಇದ್ದಾರೆ ಅಂತ ನಿರ್ಣಯ ಮಾಡಿದರೆ ದೇವರು ಖಂಡಿತ ನಮ್ಮನ್ನು ನೋಡ್ತಾರೆ ಅಂತವೇ ಅರ್ಥ.
ನೋಡ್ತಾರೆ. ಹಾಂ,
ನನಗೇ ಸಂದೇಹ ಇದ್ದರೆ ದೇವರು ನೋಡ್ಲಿಕ್ಕೆ ಬರುವುದಿಲ್ಲ. ಹಾಗಾಗಿ ಭಕ್ತನಾಗಿ ಬಂದವ ಖಂಡಿತ ವಿಶ್ವಾಸದಿಂದ ದೇವರಿಗೆ ಕೈ ಮುಗಿಯುವಾಗ ಆ ದೇವರ ದೃಷ್ಟಿ ಅಲ್ಲಿಗೆ ಹೋಯಿತು ಅಂತ, ಬಿಂಬದಲ್ಲಿರುವ ದೇವರ ದೃಷ್ಟಿ ಅವನ ಕಡೆಗೆ ಹೋಗಬಾರದು.
ದೃಷ್ಟಿ ಅಲ್ಲೇ.
ಅದೆಲ್ಲವೂ ಪ್ರಧಾನವಾಗಿ ನೈವೇದ್ಯದ ಕಡೆಗಿರಬೇಕು ಎನ್ನುವ ಒಂದು ಅಭಿಪ್ರಾಯ. ಇನ್ನೊಂದು, ಈ ನಾವು ದೇವರಿಗೆ ನೈವೇದ್ಯಕ್ಕೆ ಸಂಗ್ರಹ ಮಾಡಿದ ವಸ್ತು ಏನುಂಟು ಅದನ್ನು ತರುವಾಗ ನೋಡಿದರೆ ಕೆಲವರಿಗೆ ಅದರ ಬಗ್ಗೆ ಒಂದು ಆಸೆ ಹುಟ್ಟುವ ಸಾಧ್ಯತೆ ಇದೆ. ಕೆಲವು ಒಳ್ಳೆ ಪರಿಮಳ ದ್ರವ್ಯಗಳಿರ್ತದೆ ಅದರಲ್ಲಿ, ಈ ಅಪ್ಪ ಇತ್ಯಾದಿಗಳೆಲ್ಲ ಅದರ ಪರಿಮಳ ಹೊರಗೆ ಬರ್ತಾ ಇರ್ತದೆ.
ಹೌದೌದು ಹೌದು, ಖಂಡಿತ ಹೌದು. ಹಾಂ, ಗುಡನ್ನ ಪಾಯಸ ಅಪ್ಪ ಅಂತ ಹೇಳಿದಾಗ ಒಳ್ಳೆ.
ಒಂದು ಹೌದು, ಅದೆಲ್ಲ ನೋಡುವಾಗ ಏನಾದರೂ ಅವನಿಗೆ ಅದರ ಬಗ್ಗೆ ಚೂರು ಆ ಇಂಥ ವಸ್ತು ಅಂತ ಅನ್ನಿಸಿದರೆ ಮಾನಸಿಕವಾಗಿ ಆ ವಸ್ತುವನ್ನು ಅವ ಸ್ವೀಕರಿಸಿದ ಅಂತ ಅರ್ಥ,
ಹಾಂ, ದೇವರಿಗೆ ಸಮರ್ಪಣೆ ಆಗುದಿಲ್ಲ ಅದು.
ಕಣ್ಣಿನ ಆಗುವುದಿಲ್ಲ ಅಂತ ಅರ್ಥ.
ಹಾಂ ಹಾಂ,
ಮಾನಸಿಕವಾಗಿ ಇನ್ನೊಬ್ಬನಿಂದ ಅದು ಸ್ವೀಕೃತವಾದರೆ ಅದು ಉಚ್ಚಿಷ್ಟವಾಯಿತು. ಉಚ್ಚಿಷ್ಟ ಅಂದರೆ ಎಂಜಲು ಅಂತ ಹೇಳಿದರೆ ಬಾಯಿಗೆ ಹಾಕಬೇಕು ಅಂತಿಲ್ಲ, ಅದರ ಪರಿಮಳವನ್ನು ಆಗ್ರಹಣಿಸಿ ಆಹ್ ಅಂತ ನಾವೇ ಹೇಳಿದರೂ ಸಾಕು, ಅದನ್ನು ಅನುಭವಿಸಿದರೆ ಸಾಕು, ಅದರ ಆ ಪರಿಮಳ ಎನ್ನುವುದು ಉಚ್ಚಿಷ್ಟವಾಯಿತು.
ಒಂದಿಲ್ಲ. ಆಯ್ತು. ಹಾಗಾದರೆ ದೇವರು ಸ್ವೀಕರಿಸುವಂಥ ಕ್ರಮದಲ್ಲಿ ನೋಡಬೇಕಾದ್ರೆ ಹಾಂ
ಸಮ ಆ ತೊಂದರೆ ಬರ್ತದೆ, ಈಗ ಅಲ್ಲಿ ತೊಂದರೆ ಬರ್ತದೆ. ಆದ್ರಿಂದ ಏನು ಮಾಡ್ತಾರೆ ಅಂದರೆ ಅಷ್ಟು ಅದು ಯಾರೂ ಅದನ್ನು ಗಮನಿಸಬಾರ್ದು, ಯಾರೂ ಅದನ್ನು ಅಪೇಕ್ಷಿಸುವ ರೀತಿ ಇರಬಾರ್ದು. ಅಂದರೆ ತಯಾರು ಮಾಡುವವನಿಗೂ ಕೂಡ ಅಷ್ಟು ಜಾಗ್ರತೆ ಉಂಟು, ಇದು ದೇವರಿಗೆ ಮಾಡ್ತಾ ಇರುವುದು ಅಂತ. naivedhya ಮಾಡುವ ಅರ್ಚಕನಿಗೂ ಕೂಡ ಜಾಗ್ರತೆ ಉಂಟು, ಇದು ನನಗಲ್ಲ, ಇದು ದೇವರಿಗೆ ಅಂತ. ಆ ಜಾಗ್ರತೆ ಇರುವುದರಿಂದ ಅವನ ಮನಸ್ಸು ಸ್ವಲ್ಪ ವಿಚಲಿತವಾಗುವುದಿಲ್ಲ. ವಸ್ತುತಃ ದೇವರಿಗೆ ಸಮರ್ಪಣೆ ಮಾಡುವ ದ್ರವ್ಯದಲ್ಲಿ ಯಾವುದಾದ್ರೂ ಅವನಿಗೆ ಅತ್ಯಂತ ಇಷ್ಟವಾದದ್ದು ಇರಬಹುದು, pooje ಮಾಡುವವನಿಗೂ ಇರ್ಬೋದು, ತಯಾರು ಮಾಡುವವನಿಗಿರ್ಬೋದು, ಅವನಿಗೂ ಒಂದು ಕ್ಷಣ ಅದರಲ್ಲಿ ಮನಸ್ಸು ಬರಬಾರ್ದು.
ಹೌದೌದು, ಇಷ್ಟ. ಹೌದು.
ಅಷ್ಟು ಜಾಗ್ರತೆಯಿಂದ ದ್ರವ್ಯವನ್ನು ಸಂಪಾದನೆ ಮಾಡಬೇಕು, ದೇವರ ಮುಂದೆ ಇಡಬೇಕು. ಈ ರೀತಿ ಆ naivedhya ಕಾಲದಲ್ಲಿ ತೊಂದರೆಗಳಾಗ್ತದೆ ಏನು, ಅದನ್ನು ನಿವಾರಣೆ ಮಾಡುವುದಕ್ಕೋಸ್ಕರವಾಗಿ ಒಳಗೆ ಯಾರನ್ನು ಬಿಡುವುದಿಲ್ಲ. naivedhya ಆಗುವ ಕಾಲ ಎನ್ನುವುದು ಒಂದು ಆ ಅರ್ಚಕನ ದೃಷ್ಟಿಯಲ್ಲಿ, ಪೂಜೆಯ ದೃಷ್ಟಿಯಲ್ಲಿ ಒಂದು ದಿವ್ಯ ಸಮಯ. ಆ ಸಂದರ್ಭದಲ್ಲಿ ಹೊರಗಿನವರ ದೃಷ್ಟಿ ಬೀಳಬಾರ್ದು ಅಥವಾ ತನ್ನ ದೃಷ್ಟಿ ಹೊರಗೆ ಬೀಳಬಾರ್ದು ಇತ್ಯಾದಿ ಎಲ್ಲ ಕಾರಣಗಳಿಂದ ದೇವರ ಕವಾಟವನ್ನು ಬಂಧನ ಮಾಡ್ತಾರೆ. ದೇವರ ಮುಂದೆ ನೈವೇದ್ಯವನ್ನು ಇಟ್ಟ ಮೇಲೆ ದೇವರಿಗೆ ಅರ್ಪಣೆ ಮಾಡುವಾಗ ಮೂರು ರೀತಿಯ ಕ್ರಮ ಉಂಟು. ಒಂದು, ದೇವರ ಮುಂದೆ ನೈವೇದ್ಯವನ್ನಿಟ್ಟು ದೇವರು ಸ್ವೀಕರಿಸುವುದು ಅಂತ ಹೇಳುವುದು, ಇದೊಂದು ಸಾಮಾನ್ಯ ಕ್ರಮ. ಆಗ ನಾನು ಪೂಜೆಗೆ ಮಂಗಳಾರತಿ ಮಾತ್ರ ಅಂತ ಹೇಳಿದಾಗೆ ಹಾಗೆ ಇಲ್ಲಿ ಕೂಡ ಒಂದು ಸಾಮಾನ್ಯ ಕ್ರಮ.
ಮಂಗಳಾರತಿ, ಹಾಂ ಹಾಂ ಹೌದು,
ಮನೆಗಳಲ್ಲಿಯೂ ಇದನ್ನು ಹೆಂಗಸರು ಕೂಡ ಮಾಡ್ತಾರೆ.
ಮಾಡ್ತಾರೆ.
ಬೆಳಗಿನ ಹೊತ್ತು ತೆಂಗಿನಕಾಯಿ ಬೇಕಾಗಿದೆ, ಇನ್ನು ಮನೆಯ pooje ಆಗಿಲ್ಲ ಅಂತಾದರೆ ಅವರೇ ಒಡೆದು ದೇವರ ಮುಂದೆ ಇಟ್ಟು ನಮಸ್ಕಾರ ಮಾಡಿ ದೇವರ prasada ಅಂತ ತೆಕ್ಕೊಂಡು ಹೋಗ್ತಾರೆ. ಆದ್ದರಿಂದ ಇದು ದೇವರ ಮುಂದೆ ಇಟ್ಟು ಸ್ವೀಕಾರ ಮಾಡೋದು. ಏನು ಕೇಳಿದರೆ ದೃಷ್ಟ್ವೈವ ಸ್ವೀಕರೋಮ್ಯಹಂ ಅಂತ ದೇವರೇ ಹೇಳಿದ ಮಾತುಂಟು. naivedhya ಎದುರಿಗಿಟ್ಟದ್ದನ್ನು ನೋಡಿ ಸ್ವೀಕಾರ ಮಾಡ್ತೇನೆ, ದೇವರ ದೃಷ್ಟಿ ಅದರ ಮೇಲೆ ಬಿದ್ದರೆ ಅದು ದೇವರ prasada, ದೇವರದನ್ನು ಸ್ವೀಕರಿಸಿದ ಅಂತ ಅರ್ಥ ಅಂತ. ಈ ರೀತಿಯ ಚಿಂತನೆಯಲ್ಲಿ ದೇವರ ಮುಂದೆ ವಸ್ತುವನ್ನು ಇಡುವುದೊಂದು ಸಾಮಾನ್ಯ ಕ್ರಮ. ಪ್ರಾಯ ದೈವಗಳ ಆರಾಧನೆಯಲ್ಲಿ ಕೂಡ ಇದೇ ಒಂದು ಕ್ರಮ. ದೇವರ ಆ ದೈವಗಳ ಮುಂದೆ ಏನು ಅರ್ಪಿಸಬೇಕಾದ ವಸ್ತುಂಟು ಅದನ್ನೆಲ್ಲ ಇಟ್ಟು ಕೈ ಮುಗಿಯುವುದು. ಆಮೇಲೆ ಅಲ್ಲಿಯೂ ಕೂಡ naivedhya ಆಗುವಾಗ ನೋಡಲಿಕ್ಕಿಲ್ಲ, ತಿರುಗಿ ಈಚೆ ಬರಬೇಕು ಅಥವಾ ಬೇರೆ ಕಡೆ ತಿರುಗಬೇಕಂತೆಲ್ಲ ಕ್ರಮ ಇದೆ. ಈ ಇದೇ ಒಂದು ವ್ಯವಸ್ಥೆ ಅದು. ಎರಡನೇ ನೈವೇದ್ಯದ ಅರ್ಪಣೆ ಕ್ರಮ ಅಂದರೆ ಆ ನೈವೇದ್ಯದಲ್ಲಿ ಮೂರು ಭಾಗ ಇರ್ತದೆ.
ಹಾಂ, ಮೂರು ಭಾಗ.
ಹೌದು. ಒಂದು, ನಾವು ಅನ್ನವನ್ನು ಸ್ವೀಕಾರ ಮಾಡಿದ ಮೇಲೆ ಅದು ಮಲವಾಗಿ ದೇಹದಿಂದ ಹೊರಗೆ ಹೋಗುವ ಒಂದು ಭಾಗ. ಪ್ರತಿಯೊಂದು ಆಹಾರದಲ್ಲಿ ಅಂಥದ್ದೊಂದು ಭಾಗ ಇದೆ, ಹೊರಗೆ ಹೋಗ್ತದೆ.
ಹೌದು, ಭಾಗ, ಹೌದು
ಇನ್ನೊಂದು ರಕ್ತ ಮಾಂಸವಾಗಿ ಪರಿವರ್ತಿತವಾಗುವ ಭಾಗ, ಮತ್ತೊಂದು ಮನಸ್ಸಾಗಿ ಚೈತನ್ಯವಾಗಿ ಪರಿವರ್ತಿತವಾಗುವ ಭಾಗ. ಹೀಗೆ ಮೂರು ಭಾಗಗಳು, ಅಂಶಗಳು ಪ್ರತಿಯೊಂದು ಪದಾರ್ಥದಲ್ಲಿಯೂ ಇದೆ. ನೈವೇದ್ಯದ ಪದಾರ್ಥದಲ್ಲಿ ಕೂಡ ಈಗ ಈ ಮೂರು ಅಂಶಗಳುಂಟು ಅಂತ ಹೇಳ್ತಾರೆ. ಅನ್ನಾದ್ ರಸಾಂಶಂ ಮಲಧಾತು ವರ್ಜಂ ಆಯೋಜಯೇತ್ ತದ್ರಸನಾರ್ಚಿಷೀಹ ಅಂತ. ಅದರಲ್ಲಿ ಮಲವಾಗಬಲ್ಲ ಅಥವಾ ರಕ್ತಮಾಂಸವಾಗಿ ಪರಿವರ್ತಿತವಾಗಬಲ್ಲ ಆಹಾರ ಒಂದು ಭಾಗ ಏನಿದೆ ಅದನ್ನು ಪೃಥಕ್ಕರಿಸಬೇಕು, ದೂರ ಮಾಡಬೇಕು. ಕೇವಲ ಚೈತನ್ಯವಾಗಿ ಪರಿವರ್ತಿತವಾಗಬಲ್ಲಂತಹ ಒಂದು ಸಾರಭೂತವಾದ ಅಂಶ ಇದೆ, ಅದು ರಸ. ಅದನ್ನು ಮಾತ್ರ ನಾವು ಒಂದು ಕಡೆ ಇಲ್ಲಿದೆ ಅಂತ ಚಿಂತನೆ ಮಾಡಬೇಕು. ಈ ಎರಡು ಅಂಶವನ್ನು ಪೃಥಕ್ಕರಿಸಬೇಕು. ಇದು ಪರಿಪೂರ್ಣ ಪವಿತ್ರವಾದ ವಸ್ತು ಅಲ್ಲ. ಇದು ಆಹಾರದೊಳಗೆ ಬೆಂದ ಮೇಲೆಯೂ ಕೂಡ ಈ ಅಂಶ ಪರಿಪೂರ್ಣ ಪವಿತ್ರವಲ್ಲ. ದೇವರ ಸ್ವೀಕಾರಕ್ಕೆ ಯೋಗ್ಯವಾದ ವಸ್ತು ಅಂದರೆ ಅದರೊಳಗಿರುವ ರಸಾಂಶ ಮಾತ್ರ. ಆ ರಸಾಂಶವನ್ನು ನಾವು ದೇವರ ವದನದಲ್ಲಿ ಇಡುವುದು, ಅರ್ಪಿಸ್ತಾ ಇದ್ದೇನೆ ಎಂಬುದಾಗಿ ಭಾವ. ಅಲ್ಲಿ ವೈದಿಕ ಪ್ರಕ್ರಿಯೆಗಳು ಬಹಳಷ್ಟಿವೆ ಅಂತ ಒಟ್ಟು ಹೀಗೆ ಹೇಳ್ಬೋದು, ದೇವರಿಗೆ ಆ ನೈವೇದ್ಯವನ್ನು ನಾನು ಅರ್ಪಿಸ್ತಾ ಇದ್ದೇನೆ, ದೇವರದನ್ನು ನಾಲಗೆಯ ಮೂಲಕ ಆ ರಸವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ ಎಂಬುದಾಗಿ ಅದನ್ನು ನಾವು ಚಿಂತನೆ ಮಾಡೋದು.
ಹೌದು, ಖಂಡಿತವಾಗಿ ಹಲವಾರು ಹೇಳಿ ಹೇಳಿ.
ಇದೊಂದು naivedhya ಕ್ರಮ. ಇನ್ನೊಂದು ಕ್ರಮ ಹೇಳಿದರೆ, ಈ ಪ್ರತಿಯೊಂದು ವಸ್ತುವಿನಲ್ಲಿ ಕೂಡ ದೇವರನ್ನು ಚಿಂತನೆ ಮಾಡಲಿಕ್ಕೆ ಬರ್ತದೆ, ಎಲ್ಲದರೊಳಗೂ ದೇವರಿದ್ದಾರೆ. ಹಾಗಾಗಿ ಈ ನೈವೇದ್ಯದೊಳಗೂ ದೇವರನ್ನು ಚಿಂತನೆ ಮಾಡುವುದು, ಯಾವ ದೇವರನ್ನು ಬಿಂಬದಲ್ಲಿ ಚಿಂತನೆ ಮಾಡ್ತಾ ಇದ್ದೇವೋ ಅದೇ ದೇವರನ್ನು ನೈವೇದ್ಯದಲ್ಲಿಯೂ ಚಿಂತನೆ ಮಾಡಿ, ನೈವೇದ್ಯದಲ್ಲಿರುವ ದೇವತಾಂಶ ಎಲ್ಲಿದೆ ಅಂದರೆ ಆ ರಸಭಾಗದಲ್ಲಿ ದೇವತಾಂಶ ಏನಿದೆ, ಆ ನೈವೇದ್ಯದಲ್ಲಿ ನಮ್ಮಿಂದ ಚಿಂತಿತವಾದಂತಹ ದೈವತಾಂಶವನ್ನು ಬಿಂಬದಲ್ಲಿರುವಂತಹ ದೈವತಾಂಶದೊಟ್ಟಿಗೆ ಐಕ್ಯ ಮಾಡುವುದು. ಇದೆಲ್ಲ ಸಾಮಾನ್ಯರಿಗೆ ಆಗುವಂಥ ವಿಚಾರಗಳಲ್ಲ. ಅದು ನಿರಂತರ ಅಧ್ಯಯನ, ಗುರೂಪದೇಶ, ಪ್ರಯತ್ನದಿಂದಾಗಿ ಈ ಮಾನಸಿಕ ಸ್ಥಿತಿಗೆ ಬರಬೇಕು ಅವನು. ಅಂತಹ ಭಾವುಕನಾಗಿ ಆ ಸ್ಥಿತಿಗೆ ಬಂದು ಅವನು ದೇವರನ್ನು ಕಾಣಬೇಕು, ದೇವರ ಅವಯವಗಳನ್ನು ಕಾಣಬೇಕು, ಅದೆಲ್ಲವನ್ನೂ ಕೂಡ ಮಾಡಿಕೊಂಡು ಈ ರೀತಿಯಲ್ಲಿ ಐಕ್ಯ ಸಂಪಾದನೆಯನ್ನು ನಾವು ಮಾಡಬಹುದು.
ಮಾಡಬಹುದು,
ಇದು ಕಷ್ಟ. ಹಾಗಾಗಿ ಮಧ್ಯಸ್ಥಿತಿಯನ್ನು ಸಾಮಾನ್ಯವಾಗಿ ಅನುಸರಿಸ್ತಾರೆ. ರಸಾಂಶವನ್ನು ದೇವರ ವದನದಲ್ಲಿಡುವುದು, ದೇವರದನ್ನು ಸ್ವೀಕಾರ ಮಾಡುತ್ತಾರೆ ರಸಾಂಶವನ್ನು ಮಾತ್ರ.
ಇಡುವಂಥದ್ದು ಸ್ವೀಕಾರ ಮಾಡ್ತಾರೆ,
ಹಾಗಾಗಿಯೇ ನಾವಿಟ್ಟ naivedhya ಮರಳಿ ನಮಗೆ ಹಾಗೆ ಸಿಗ್ತದೆ.
ಸಿಗ್ತದೆ.
ಆ ತೂ
ಯಾಕಂದ್ರೆ ಹಲವಾರು ರೀತಿಯ ವ್ಯಕ್ತಿಗಳಿಗೆ ಅದೇ ನಾವು ಏನು naivedhya ಮಾಡಿದೆವೋ ಹಾಗೇ ಇರ್ತದೆ, ಅದೇ ರೀತಿಯಾಗಿರ್ತದೆ ಅಂತೇಳಿ.
ಹೌದೌದು ಇರ್ತದೆ. ಹೌದು,
ಅಂದರೆ ಕೆಲವಾರು ಪ್ರದೇಶಗಳಲ್ಲಿ ಗಮನಿಸ್ತಾ ಹೋಗ್ತೇವೆ, ನೈವೇದ್ಯದಲ್ಲಿ ಅದರ ಒಂದು ಸ್ವಾದಿಷ್ಟತೆ, ಅದರಲ್ಲಿರುವಂತಹ ಒಂದು ಆ ಒಂದು ರುಚಿ ಕಳ್ಕೊಳ್ತದೆ ಅಂತ ಹೇಳಿ. ಹಾಗಾದ್ರೆ ದೇವರು ಯಾವ ರೀತಿಯಾಗಿ ಸ್ವೀಕರಿಸ್ತಾರೆ?
ದೇವರು ಏನನ್ನು ಸ್ವೀಕರಿಸಿದರೂ ಕೂಡ ಅದರ ಸ್ವೀಕೃತಿಯನ್ನು ನಮಗೆ ಗೊತ್ತಾಗದ ರೀತಿಯಲ್ಲಿ ಸ್ವೀಕಾರ ಮಾಡ್ತಾನೆ. ಅಂದರೆ ಸಾಮಾನ್ಯ ನಾಲಗೆಗೆ ರುಚಿಗೆ ಸಿಗುವಂತಹ ವಸ್ತುಗಳು ಯಾವುದಿದೆ ಅದನ್ನು ಮೀರಿದ ಒಂದು ರಸಾಂಶ ಅದನ್ನು ದೇವರು ಸ್ವೀಕರಿಸಿದ್ದಾನೆ ಅಂತ ಒಪ್ಪಬೇಕು.
ಹಾಂ, ಓಹೋ,
ಅಂದರೆ ಆ ರೀತಿಯ ಒಂದು ಚಿಂತನೆಗಳೆಲ್ಲ ಇದೆ. ಆ ಅತ್ಯಂತ ಸೂಕ್ಷ್ಮವಾದ ರಸಾಂಶವನ್ನು, ಯಾಕೆಂದರೆ ಶುಭಂ ಪಿಬತ್ಯಸೌ ನಿತ್ಯಂ ನಾಶುಭಂ ಸ ಹರಿಃ ಪಿಬೇತಂತಿದೆ. ಅತ್ಯಂತ ಶುಭ ಎಂದು ಕರೆಯಲು ಯೋಗ್ಯವಾದ ಅಷ್ಟು ಸಾರಭೂತವಾದ ಪದಾರ್ಥವನ್ನು ಮಾತ್ರ ದೇವರು ಸ್ವೀಕರಿಸುವುದು, ನಾವು ಇಡುವುದನ್ನೆಲ್ಲ ಸ್ವೀಕರಿಸುವುದಿಲ್ಲ.
ಸ್ವೀಕರಿಸೋದು
ಹಾಗಾಗಿ ದೇವರು ಸ್ವೀಕರಿಸಿದ ಯಾವ ಒಂದು ಸಾರ ಭಾಗ ಇದೆ, ಪ್ರಾಯ ಅದು ಯಾವುದು ಎನ್ನುವುದನ್ನು ಗುರುತಿಸುವುದಕ್ಕೆ ನಮ್ಮ ನಾಲಿಗೆ ಸಮರ್ಥವಲ್ಲ.
ಸಾಧ್ಯ ಅಲ್ಲ,
ಅಂತಹ ಒಂದು ಆಂತರ್ಯದಲ್ಲಿರುವ ರಸಾಂಶ ಅದನ್ನು ಮಾತ್ರ ದೇವರು ಸ್ವೀಕಾರ ಮಾಡ್ತಾನೆ ಅಂತ ಎಂಬುದಾಗಿ ನಾವು ಚಿಂತನೆ ಮಾಡಿ ನೈವೇದ್ಯವನ್ನು ಅಲ್ಲಿ ಅರ್ಪಣೆ ಮಾಡ್ತಾ ಇದ್ದೇವೆ.
ಆಂತರಿಕವಾದ ಅಂಶ ಸ್ವೀಕಾರ ಮಾಡ್ತಾರೆ ಅಂತ ಹೇಳಿ ಮಾಡಬಹುದು, ಮಾಡ್ತಾ ಹೋಗ್ತೇವೆ. ಅರ್ಪಣೆ ಮಾಡುವಂಥದ್ದು ಯಾವುದೇ ರೀತಿಯ ನೈವೇದ್ಯಗಳಿರ್ಬೋದು, ದೇವರಿಗೆ ಅರ್ಪಣೆ ಆಗೋ ಮೊದಲು ಯಾವುದೇ ಕಾರಣಕ್ಕೂ ತಮ್ಮ ತಮ್ಮ ಅರ್ಥಾತ್ ತಮ್ಮ ಮೂಗಿನ ಮೂಲಕವಾಗಿ ಅದರ ಪರಿಮಳವನ್ನು ಸ್ವೀಕರಿಸಬೇಡಿ. ಅದರ ಪರಿಮಳವನ್ನು ನಾವು ನೋಡಿದ ಕೂಡಲೇ ಬಹಳ ಚೆನ್ನಾಗಿದೆಯಲ್ಲ, ಪರಿಮಳವಾಗಿದೆಯಲ್ಲ ಅಂತ ಹೇಳಿದ ಕೂಡಲೇ ಹೇಳ್ತಾ ಹೋಗ್ತಾರೆ, ಅದು ದೇವರಿಗೆ ಸಮರ್ಪಣೆ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲಲ್ಲ, ನೀನು ಅದರ ಪರಿಮಳವನ್ನು ತೆಗೆದುಕೊಂಡು ಒಂದು ಯಾಕೆ ಇದು ಹೇಳಬೇಕು, ಯಾಕೆ ಇದು ಪವಿತ್ರ?
ಸಾಕು. ನಮ್ಮ ಮೊದಲು ಹೇಳಿದ ಈ ಉಚ್ಚಿಷ್ಟ ಎನ್ನುವ ಒಂದು ಶಬ್ದವನ್ನು ಶಾಸ್ತ್ರದಲ್ಲಿ ಬಳಸ್ತಾರೆ. ಸಾಮಾನ್ಯ ಅರ್ಥ ಎಂಜಲು ಅಂತ.
ಹಾಂ,
ಒಬ್ಬ ಸ್ವೀಕರಿಸಿ ಬಿಟ್ಟದ್ದು ಉಚ್ಚಿಷ್ಟ.
ಪರಿಮಳ ತಗೊಂಡ್ರು,
ಆ ಪರಿಮಳವು, ನಾನು ಮೊದಲು ಹೇಳಿದಾಗೆ ಪರಿಮಳವು ಉಚ್ಚಿಷ್ಟವಾಯ್ತೀಗ.
ಹೌದು, ಹಾಂ ಹಾಂ ಹಾಂ,
ಪರಿಮಳ ಎನ್ನುವುದು ಉಚ್ಚಿಷ್ಟವಾದರೆ ಇಡೀ ನೈವೇದ್ಯವೇ ಉಚ್ಚಿಷ್ಟ ಅಂತ. ಈಗ ನನ್ನ ದೇಹದ ಅವಯವದಲ್ಲಿ ಎಲ್ಲೋ ಒಂದು ಕಡೆಯಲ್ಲಿ ಒಂದು ದೋಷ ಇದೆ ಅಂತಾದರೆ, ಇರುವುದು ಒಂದೇ ಕಡೆಯಲ್ಲಿ ದೋಷ ಇರ್ಬೋದು, ಒಂದು ಊನತೆ ಇರ್ಬೋದು. ಊನತೆ ನನ್ನಲ್ಲಿದೆ ಅಂತ ಹೇಳ್ತಾರೆ ಹೊರತು ನನ್ನ ಕೈಯಲ್ಲಿ ಕಾಲಲ್ಲಿ ಅಂತ ಹೇಳುವುದಿಲ್ಲ.
ಹೌದು,
ಮನುಷ್ಯನೇ ದೋಷಗ್ರಸ್ತನಾಗುತ್ತಾನೆ. ಹಾಗೆ ಸಮಗ್ರ ನೈವೇದ್ಯವು ಕೂಡ ದುಷ್ಟವಾಗಿ ಬಿಡುತ್ತದೆ.
ಬಿಡ್ತದೆ.
ಹೌದು.